ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಈ ಕ್ಷಣದ ಹೆಡ್ಲೈನ್ಸ್. ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ವಾರ್ಷಿಕ ಸಭೆ ಇಂದು ಜರುಗಿತು. ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತನೇ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ಮಂಡಿಸಿದರು. ರೈತರು ಹಾಗೂ ಷೇರುದಾರರು ಕೇಳಿದ ಪ್ರಶ್ನೆಗೆ ತಬ್ಬಿಬ್ಬಾದ ಪ್ಯಾರಿ ಶುಗರ್ ಅಧಿಕಾರಿಗಳು. ಪ್ಯಾರಿ ಶುಗರ್ ಅಧಿಕಾರಿಗಳಿಗೆ ಕಿವಿಮಾತು ಹೇಳಿದ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು. ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ವಾರ್ಷಿಕ ಸಾಮಾನ್ಯ ಸಭೆ ಇಂದು ಕಾರ್ಖಾನೆಯ ಆವರಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕಿಲ್ಲಾ ತೊರಗಲ್ ಗಚ್ಚಿನ ಮಠದ ಶ್ರೀಗಳಾದ ಶ್ರೀ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳ ಇವರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್, ಉಪಾಧ್ಯಕ್ಷರಾದ ಬಿ ಜಿ ದ್ಯಾವನಗೌಡ್ರ ಹಾಗೂ ಮಾಜಿ ಶಾಸಕರಾದ ಮಹಾದೇವಪ್ಪ ಯಾದವಾಡ್, ನಿರ್ದೇಶಕರುಗಳಾದ ಸುರಗ್ ತುಪ್ಪದ್, ಎಲ್ಲ ನಿರ್ದೇಶಕರುಗಳು ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಸಾಮಾನ್ಯ ಸಭೆಗೆ ಚಾಲನೆಯನ್ನ ನೀಡಿದರು. ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೆಯ ವಾರ್ಷಿಕ ವರದಿಯನ್ನು ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಅವರು ಮಂಡಿಸಿದರು.
ನಮ್ಮ ಕಾರ್ಖಾನೆ ನಮ್ಮ ಕಾರ್ಖಾನೆ ಗುರುತಿಸಿರುವ ಸಿಟಿಸನ್ಸ್ ಇಂಟರ್ ಇಂಟರ್ಗ್ರೇಟ್ ಇಂಟರ್ ಇಂಟರ್ಗೇಟ್ ಸಂಸ್ಥೆಯು ನಮ್ಮ ಸಂಸ್ಥೆಯು ನಮ್ಮೆಲ್ಲರ ಪರವಾಗಿ ಚಿರಋಣಿಯಾಗಿದ್ದೇನೆ. ಇದು ಏನಂತಂದ್ರೆ ದೆಹಲಿಯಲ್ಲಿರ್ತಕ್ಕಂಥ A P J Abdul Kalam ಅವಾರ್ಡನ್ನು ನಮ್ಮ ಫ್ಯಾಕ್ಟರಿ ಗುರುತಿಸಿ ಕೊಟ್ಟಿರ್ತಕ್ಕಂಥದ್ದನ್ನು ಬಹಳ ಸಂತೋಷದಿಂದ ಹೇಳಿಕೆ ನಾನು ಇಚ್ಛಪಡ್ತಾ ಇದ್ದೇನೆ. ಭಾರತದ ಆರ್ಥಿಕತೆ ಭಾರತದ ಜಗತ್ತಿನ ಮುಂದುವರೆದ ರಾಷ್ಟ್ರಗಳಲ್ಲಿ ರಾಷ್ಟ್ರಗಳಲ್ಲಿ ಐದನೇ ರ್ಯಾಂಕ್ ಪಡೆದಿದೆ, ಮೂರನೇ ರ್ಯಾಂಕ್ ನಿರೀಕ್ಷೆಯಲ್ಲಿದೆ. ಮುಂದಿನ ದಿನಗಳಲ್ಲಿ ಭಾರತದ ಐದು ಟ್ರಿಲಿಯನ್ ಆರ್ಥಿಕತೆ ಹೊಂದಿರುವ ರಾಷ್ಟ್ರದ ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಭಾರತ ಒಂದೊಂದು ಕನಸುಗಳು ನನಸಾಗಿ ನನಸಾಗಲಿವೆ. ಚಿಲ್ಲರೆ ಹಣದುಬ್ಬರ ಪ್ರತಿಶತ ಮೂರು ಪಾಯಿಂಟ್ ಐದರಷ್ಟು ಐದರಷ್ಟಾಗಿದ್ದು ರಿಸರ್ವ್ ಬ್ಯಾಂಕ್ ರೆಪೋ ರೇಟು ತಗ್ಗಿಸುವ ವಿಶ್ವಾಸ ಹೊಂದಲಾಗಿದೆ. ಭಾರತದ ಅಭ್ಯುದಯ ಜೊತೆಗೆ ಶ್ರೀ ಧನಲಕ್ಷ್ಮಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಸಾಧಿಸಿದ ಬಂದ ಸಾಧಿಸ್ ಸಾಧಿಸಿದ ಅಭ್ಯುದಯ ಅವಲೋ ಅವಲೋಕಿಸೋಣ. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಹನ್ನೊಂದರಿಂದ ಹತ್ತು ಕೋಟಿ ಹದಿನೈದು ಲಕ್ಷ ಅವಧಿಯ ಸಾಲ ಮುದತ್ತು ಮೀರಿ ಇದು ಅವಧಿಗೆ ಮೇಲಿನ ಬಡ್ಡಿ ದರ ಏಳು ಕೋಟಿ ಹದಿನೇಳು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತಾರು ಇಪ್ಪತ್ತಾರು ಒಟ್ಟಾರೆ ರೂಪಾಯಿ ಹದಿನೇಳು ಪಾಯಿಂಟ್ ಮೂವತ್ತೆರಡು ಲಕ್ಷ ಮುದ್ದತಿ ಮೀರಿತ್ತು. ಆಡಳಿತ ಸಮಿತಿ ಅಧಿಕಾರಕ್ಕೆ ಬಂದ ನಂತರ ಒಟ್ಟು ವಸೂಲು ಹಾಗೂ ಬಡ್ಡಿಯನ್ನು ಪೂರ್ತಿ ಮರುಪಾವತಿ ಮಾಡಿ ಸಾಲ ಮುಕ್ತ ಕಾರ್ಖಾನೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದನ್ನೆಲ್ಲರೂ ನಿಮ್ಮ ಮುಂದೆ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ, ಹೆಮ್ಮೆ ಅನಿಸ್ತದೆ. ಕಳೆದ ಹನ್ನೆರಡು ವರ್ಷಗಳಿಂದ ರಿಯಾಯಿತಿ ದರದಲ್ಲಿ ಸಕ್ಕರೆ ವಿತರಿಸಲಾಗುತ್ತಿದೆ. ಸದರಿ ವಿಷಯದ ಕಳೆದ ಹನ್ನೆರಡು ವರ್ಷಗಳಿಂದ ಕನಿಷ್ಠ ರೂಪಾಯಿ ಐವತ್ತು ಕೋಟಿ ನಗದು ನಷ್ಟ ಅನುಭವಿಸುತ್ತದೆ. ಸದರಿ ನಷ್ಟವು ಸದಸ್ಯರ ಅಭ್ಯುದಯಕ್ಕೆ ಹಾಗೂ ಅಭಿವೃದ್ಧಿಯ ಗಮನದಲ್ಲಿ ಇರಿಸಿ ಕ್ರಮ ಕೈಗೊಳ್ಳಲಾಗಿದೆ. ಇದೊಂದು ಮೈಲಿಗಲ್ಲೆಂದು ಹೇಳಬಹುದಾಗಿದೆ. ಅದಲ್ಲದೆ ನಗದು ನಿರ್ವಹಣೆಯಲ್ಲಿ ಸಹಿತ ಆದಾಯ ತೆರಿಗೆ ಭಾರ ಭಾರವನ್ನು ತಗ್ಗಿಸಲು ರೂಪಾಯಿ ಎಂಟು ಕೋಟಿವರೆಗೆ ಮುದ್ದತ್ತು ಠೇವನ್ನು ತೊಡಗಿಸಲಾಗಿದೆ. ಇದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಎಲ್ಲ ಸಂಕಷ್ಟದ ಎಲ್ಲ ಕಾರ್ಖಾನೆ, ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇವತ್ತು ಐದುನೂರು ಕೋಟಿ, ಆರುನೂರು ಕೋಟಿ, ಮೂರುನೂರು ಕೋಟಿ, ಎರಡು ನೂರು ಕೋಟಿ, ಒಂದೂರು ಕೋಟಿ ಸಾಲದಲ್ಲಿ ಸುಳಿ ಸುಳಿಯುತ್ತ ಸಂದರ್ಭದಲ್ಲಿ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಂಟು ಕೋಟಿ ರೂಪಾಯಿ ಲಾಭದಾಯಕವಾಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಕಾರ್ಖಾನೆಯ ಆರ್ಥಿಕ ವಿವರಗಳನ್ನು ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷಾಂತ್ಯಕ್ಕೆ ಇದ್ದಂತೆ ಲೆಕ್ಕ ಪರಿಶೋಧಕರ ಆರ್ಥಿಕ ವಿಧಿವೊಳಗೊಂಡ ವಾರ್ಷಿಕ ವರದಿಯಲ್ಲಿ ತಮ್ಮ ತಮ್ಮೊಂದಿಗೆ ಒಪ್ಪಿಸಲು ಅತ್ಯಂತ ಹರ್ಷವೆನಿಸುತ್ತದೆ. ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಇದ್ದಂತೆ ಹಣಕಾಸಿನ ಪಕ್ಷಿ ನೋಟ ಈ ಕೆಳಗಿನಂತಿದ್ದುದು ಸ್ವಯಂ ವ್ಯಕ್ತವಾಗಿದೆ. ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಾರ್ಖಾನೆಯ ವಾರ್ಷಿಕ ಲೀಸ್ ಬಾಡಿಗೆ ಆರು ಪಾಯಿಂಟ್ ನಲವತ್ತೊಂದು ಕೋಟಿ ರೂಪಾಯಿ, ಇದರ ಅನುಪಾತ ತೊಂಬತ್ತಾರು point eighty six eighty nine. ಬ್ಯಾಂಕಿನ ಠೇವಿನ ಮೇಲಿನ ಬಡ್ಡಿಯ ದರ ಇಪ್ಪತ್ತು ಲಕ್ಷ ಐವತ್ತೊಂದು ಸಾವಿರ, ಅದರ ಅನುಪಾತ ಮೂವತ್ತ್ಮೂರು ಪಾಯಿಂಟ್ ಹನ್ನೊಂದು. ಒಟ್ಟು ಆದಾಯ ಆರು ಕೋಟಿ ಅರವತ್ತೊಂದು ಪಾಯಿಂಟ್ ಐವತ್ತೊಂದು ಆದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅದು ಅನುಪಾತ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತದೆ. ಸಕ್ಕರೆ ವಿತರಣೆ ನಷ್ಟ ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷ ಆದರೆ ಅದರ ಒಟ್ಟು ಅನುಪಾತ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ತೆಂಟು ನಾನು ಹೇಳುತ್ತೇನೆ. ಸಿಬ್ಬಂದಿ ವೆಚ್ಚ ಒಂಬತ್ತು ಪಾಯಿಂಟ್ ಒಂಬತ್ತು ಲಕ್ಷ ಐವತ್ನಾಲ್ಕು ಸಾವಿರ, ಅದರ ಅನುಪಾತ ಎರಡು ಪಾಯಿಂಟ್ ಹದಿನೆಂಟು ಆಗಿರುತ್ತದೆ. ಆಡಳಿತಾತ್ಮಕ ವೆಚ್ಚ ಎಪ್ಪತ್ತೈದು ಪಾಯಿಂಟ್ ಹದಿನೈದು ಆದರೆ ಒಟ್ಟು ವೆಚ್ಚ ಹದಿನೇಳು ಪಾಯಿಂಟ್ ಹನ್ನೆರಡರಷ್ಟಾಗಿರುತ್ತದೆ. ಶಾಸನಬದ್ಧ ತೆರಿಗೆ ಶುಲ್ಕ ಇತ್ಯಾದಿ ಮೂರು ಪಾಯಿಂಟ್ ಹದಿನೆಂಟು ಆದರೆ ಅನುಪಾತ ಅನುಪಾತದ ಒಟ್ಟು ಜೀರೋ ಪಾಯಿಂಟ್ ಎಪ್ಪತ್ತೆರಡರಾಗಿರುತ್ತದೆ. ಒಟ್ಟು ನಾಲ್ಕು ಕೋಟಿ ಮೂವತ್ತಾರು ಪಾಯಿಂಟ್ ಎಂಬತ್ತೇಳು ಆದರೆ ಅದರ ಸರಾಸರಿ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತದೆ. ನಗದು ಲಾ ನಗದು ಲಾಭ ಎರಡು ಕೋಟಿ ಇಪ್ಪತ್ನಾಲ್ಕು ಪಾಯಿಂಟ್ ಅರವತ್ನಾಲ್ಕು ಆದರೆ ಸವಕಳಿ ಮೂರು ಕೋಟಿ ಅರವತ್ತ ಏಳು ಲಕ್ಷ ಎಪ್ಪತ್ತಾರು ಸಾವಿರ, ಅದರ ಅನುಪಾತ ಐವತ್ತೈದು ಪಾಯಿಂಟ್ ಐವತ್ತೊಂಬತ್ತಾಗಿರುತ್ತದೆ. ನಿವ್ವಳ ನಷ್ಟ ಒಂದು ಕೋಟಿ ಮೂವತ್ತ ನಾಲ್ಕು ಲಕ್ಷ ಅರವತ್ತೊಂದು ಸಾವಿರ ಆದರೆ ಅದರ ಅನುಪಾತ ಇಪ್ಪತ್ತು ಪಾಯಿಂಟ್ ಮೂವತ್ನಾಲ್ಕರಾಗಿರುತ್ತದೆ.
ಸಕ್ಕರೆ ಕಾರ್ಖಾನೆಯ ಷೇರುದಾರರು ಹಾಗೂ ರೈತರು ತಮ್ಮ ಕುಂದುಕೊರತೆಗಳನ್ನು ಕುರಿತು ಕೇಳಿದ ಪ್ರಶ್ನೆಗಳಿಗೆ ತಬ್ಬಿಬ್ಬಾದ ಪ್ಯಾರಿ ಶುಗರ್ ಅಧಿಕಾರಿಗಳು ನಂತರ ಆರೈಕೆ ಉತ್ತರವನ್ನು ನೀಡಿ ಮುಂದಿನ ದಿನಮಾನಗಳಲ್ಲಿ ಎಲ್ಲವನ್ನ ಸರಿದೂಗಿಸಿಕೊಂಡು ಅಂತ ಹೇಳಿದರು.
ಪರಿಸ್ಥಿತಿ ಇದ್ರು ಏನ ನಿಮ್ಮ ಗ್ಯಾಂಗ್ ತಂದು ಹಾಕಿ ಕಬ್ಬು ಕಟಾವು ಮಾಡಿಸೋ ಜವಾಬ್ದಾರಿ ತಗೋತೀವಿ.
ನಾವೇ ನಿಮ್ಗೆ ಎಳಿಕಾಯಿ ಪೋಯ್ ಅನ್ನೋದಿಲ್ಲ, ಆ ರೆಕಾರ್ಡ್ ಬಂದಾಗ ಒಯ್ಯಿ ನೀವು ಆ ಸರಿಯಾಗಿ ಒಯ್ಯಿ ಅಂತ ಹೇಳ್ತೀವಿ ನಾವು ನಿಮ್ಗೆ.
ಆಯ್ತಾಯ್ತು ರೀ, ಆಯ್ತು. ಅದಕ್ಕೆ ಭರವಸೆ ಕೊಡ್ತೇವ್ರಿ. ಹನ್ನೆರಡರಿಂದ ಹದಿಮೂರು ತಿಂಗಳ ಒಳಗೆ ಕಳಿಸ್ತೀವಿ.
ನಾ ಎರಡು ಸಲ ಬಂದು ನಿಮ್ ಕೂಡ ನ್ಯಾಯ ಮಾಡಿ ಹೇಳಿ.
ಬಂದಿರಿ ಬಂದಿರಿ ಬಂದಿರಿ.
ಈ ವರ್ಷ ಹೋದ ವರ್ಷಕ್ಕಿಂತ ನಾವು ಜಾಸ್ತಿ ಗಾಂಜಾ ಪ್ರೋಗ್ರಾಮ್ ಮಾಡ್ಕೊಂಡೇವಲ್ಲ, ಯಾವ್ದು ಸಮಸ್ಯೆ
ಹಲೋ
ಹಲೋ, ಈ ಐದು ವರ್ಷ ಮೀಟಿಂಗ್.
ಪ್ರಶ್ನೆಗೆ ಅವಕಾಶ ಕೊಡಬೇಕು ದಯವಿಟ್ಟು. ಹಾ, ಅವ್ರು ಕೇಳಿದ ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದಾರ.
ಹಲೋ,
ನೆಕ್ಸ್ಟ್ ವರ್ಷ ಈ ತರ ಆಗಲ್ಲ ನೋಡ್ಕೋತೀನಿ ಅಂತ ಹೇಳಿದಾರ. ಹಾ,
ಐದು ವರ್ಷದಾಗ ಮೀಟಿಂಗ್
ಅದ್ ಆಮೇಲೆ ಆಮೇಲೆ ನೆಕ್ಸ್ಟ್ ವರ್ಷ. ಹಾ, ಎರಡನೇ ಕ್ವಶನ್ಗೆ ಅವಕಾಶ ಕೊಡ್ಬೇಕು, ಅವಕಾಶ ಕೊಡ್ಬೇಕು ಜಲ್ದಿ ಸರ್. ಎರಡನೇ ಪ್ರಶ್ನೆ.
ನಾವು ಇವರು ಇವು ಸೂಪರ್ವೈಸರ್ ಏನ್ ಮಾಡಾಕತ್ತಾರ ಇವ್ರು? ನಮ್ಮ ಏರಿಯಾ ಬಿಟ್ಟು ಕೇಸ್ ಬೇರೆ ಕಡೆಗೆ ಹಾಕಾಕತ್ತಾರ್ರಿ ಗ್ಯಾಂಗ್. ಸುನ್ನಾಳ ಏರಿಯಾ ಬಿಟ್ಟು ಬೇರೆ ಕಡೆ ಗ್ಯಾಂಗ್ ಹಾಕಾಕತ್ತಾರ್ರಿ. ಅವ್ ಆಗು ಮಠ ಬರುದಿಲ್ಲ ಅಂತಾರ್ರಿ ಇವ್ರು.
ಇಲ್ಲ ಇಲ್ಲ ಕುಲ್ಗೋಡವ್ರೆ ಕುಲ್ಗೋಡವ್ರೆ
ಯಾಕೆ ಬರುದಿಲ್ಲ ಇವ್ರು? ನಾವು ಶೇರ್ದಾರ ಹೋದಿವೋ ಏನಿಲ್ಲೋ ಕೇಳ್ರಿ ಅವ್ರನ್ನ.
ಅಲ್ಲಲ್ಲ, ಈಗ ನಿಮ್ಮ ಊರಾಗಂತ್ರಿ
ಬೇರೆ ಊರನ್ನವ್ರಿಗೆ ಯಾಕೆ ಹಾಕ್ಬೇಕು?
ಅದಾರ ಕೇಳ್ರಿ.
ನಮ್ಮ ಊರನ್ನವ್ರಿಗೆ ನಮ್ಮ ಮೊದಲು ನಮ್ಮದು ಕಡಿಬೇಕ್ರಿ.
ಬ್ಯಾ
ನಮ್ದು ಒಟ್ಟ ಆದ್ಯತೆ ಕೊಡುದಿಲ್ರಿ ಅವ್ರು.
ನಿಮ್ದ ಮೊದಲು ಕಟಾವ್ ಮಾಡ್ಸಿದ್ರಿ.
ಏ ಅವ್ ಆಗು ಮಟ್ಟ ಆಗುದಿಲ್ಲ, ಅವು ಒಟ್ಟು ಆಗು ಮಟ್ಟ ನಮ್ಗೆ ಬರುದಿಲ್ಲ ಇಲ್ಲಿ, ನಿಮ್ದು ಕೊಡುದಿಲ್ಲ ನಾವು. ಈ ಈ ವರ್ಷ ನಮ್ಮದು ಕಡ್ದಲ್ರಿ ಕಬ್ಬು ಇವ್ರು. ಕಡಿ ಲಾಸ್ಟ್ ಇದು ಆಗು ಮಟ್ಟ ಕಡ್ದಿಲ್ರಿ. ನಾ ಬೇರೆ ಫ್ಯಾಕ್ಟ್ರಿ ಕಳ್ಸೀನಿ, ನಿರಾಣಿ ಫ್ಯಾಕ್ಟ್ರಿ ಕಳ್ಸೀನಿ ರೀ.
ಇಲ್ಲ
ಬೇಕಾದ್ರೆ ಇವ್ರ ದೇವರಾಣಿ ಮಾಡಿ ಕೇಳ್ರಿ ಇವ್ರನ್ನ.
ಇಲ್ಲ
ನಾ ಬಂದು ಒಂದು ಹತ್ತು ಸಲ ಹೇಳಿನ್ರಿ ಇವ್ರಿಗೆ, ಬೂದಿಸರಿಗೆ.
ಅಲ್ಲಲ್ಲ, ಹಂಗ ಆಗ್ಲಾರ್ದಂಗ ನೋಡ್ಕೋತೀವಿ. ಅದಕ್ಕೆ ನೀವು ನಿಮ್ಮ ನಿಮ್ಮ
ಸರ ಬಂದು ಹೇಳಿದ್ನೋ ಇಲ್ಲೋ ನಿಮ್ಗ?
ಸರ, ಸುನ್ನಾಳ ಭಾಗದ
ಸಮಸ್ಯೆ ಸ್ಪಂದನ
ಸರ್ ನಿಮ್ಗೆ ಬಂದು
ಸುನ್ನಾಳ ಭಾಗದ
ಮಾಡ್ಯಾವ.
ಹೇಳಿನ್ಯ, ನಿಮಗ್ ಬಂದು ಹೇಳಿನ್ಯ,
ಸೂಪರ್ವೈಸರ್ ಯಾರು? ಸುನ್ನಾಳ ಭಾಗದ ಸೂಪರ್ವೈಸರ್ ಯಾರು?
ಅಲ್ಲಲ್ಲ, ಹೇಳ
ಸುನ್ನಾಳ ಭಾಗದ ಸೂಪರ್ವೈಸರ್
ಸಾವಿರ ಸಲ ಭೇಟಿಯಾಗಿನ.
ನೀವು ಸೂಪರ್ವೈಸರ್
ಹೇಳ್ರಿ.
ಅವ ರಮೇಶ್ ನನ್ನ ಪಡ ತೊಡದು ಬಿಟ್ಟು ಬೇರೆ ಕಡೆ ಕಳ್ಸಿದ,
ಈಗ ಇಮಿಡಿಯೇಟ್ಲಿ ನೋಡಿ ಸರ, ಬುದ್ಧಿ ಸರ,
ಅವ್ನು ಚೇಂಜ್ ಮಾಡಿವಲ್ರಿ ಈಗ.
ಬೇರೆ ಕಡೆ ಕಳ್ಸಿದವ.
ಬುದ್ಧಿ ಸರ, ಇಮಿಡಿಯೇಟ್ಲಿ ಸುನ್ನಾಳ ಭಾಗದ ಸೂಪರ್ವೈಸರ್ ಅಲ್ರಿ, ಅದನ್ನ ತೆಗೆದಾಗ ಬೇರೆ ಕಡೆ ಹಾಕ್ರಿ, ಅವ್ನು ಬೇರೆ ಸೂಪರ್ವೈಸರ್ ನೇಮಕ ಮಾಡ್ರಿ.
ಬೇಕಾದ್ರೆ ವಿಚಾರ ಮಾಡ್ರಿ ಅಧ್ಯಕ್ಷರ, ನೀವ ವಿಚಾರ ಮಾಡ್ರಿ. ನಮ್ದು ಏನಾದ್ರು ತಪ್ಪಿದ್ರೆ ಹೇಳ್ರಿ, ಹೇಳ್ರಿ ನಮ್ ತಪ್ಪಿದ್ರ.
ಉತ್ತರ ಕೊಡಲ್ಲಿ
ಸರ್, ನಿಮ್ಮಲ್ಲಿ ಹನ್ನೆರಡು ಗ್ಯಾಂಗ್ ಮಾಡೇವಿ ನಿಮ್ಮ ಎಲ್ಲ.
ಸತ್ತಿಂದ ಏನ್ ಮಾಡುದ?
ಅಲ್ಲಲ್ಲ, ಈ ವರ್ಷ ಆಗ್ಲಾರ್ದಂಗ ನೋಡ್ಕೋತೀವಲ್ರಿ.
ಇರುವಾಗ ನೀರ್ ಹಾಕ್ಬೇಕು, ಬದುಕಿದಾಗ ನೀರ್ ಹಾಕ್ಬೇಕು ಅಂದ್ರ ಬದುಕ್ತತೆ. ಸತ್ತಿಂದ ಏನ್ ಮಾಡುದ?
ಅಲ್ಲ, ಈಗ ಆಗ್ಲಾರ್ದಂಗ ನೋಡ್ಕೋತೀವಲ್ರಿ, ಆಗ್ಲಾರ್ದಂಗ ನೋಡ್ಕೋತೀವಿ.
ಸತ್ತಿಂದ ಏನ್ ಮಾಡುದ ಸರ? ಸತ್ತಿನ ಇದ್ದಾಗ ದವಾಖಾನಿಗೆ ತೋರ್ಸ್ಬೇಕ, ಸತ್ತಿನ ದವಾಖಾನಿಗೆ ಕರ್ಕೊಂಡು ಹೋಗ್ತಾರೋ? ಜನ ದವಾಖಾನಿಗೆ ಹೋಗ್ತಾರೋ?
ನೀವು ನಿಮ್ಮ ಊರಾಣಿಗೆ ಹಂಗ ಏನೈತಿ, ನಿಮ್ಮ ಊರಾಗ ಇರ್ತಾವ್ರಿ.
ಏನ್ ಮಾಡ್ತೀರಿ ನೀವ? ಬೇರೆ ಊರಾಗ ಹಾಕಿದ್ರಿ, ಬೇರೆ ಊರನ್ನವ್ರಿಗೆ ಹಾಕಿರಿ ನೀವು, ಆರ್ಗಿಮೆಂಚಿಗೆ ಹಾಕಿರಿ.
ಇಲ್ಲ, ಹಾಕೋದಿಲ್ಲ ತೋರಿ, ಹಾಕೋದಿಲ್ಲ, ಹಾಕೋದಿಲ್ರಿ. ನಿಮ್ಮಲ್ಲೇ ಕಟಾವು ಮಾಡಿಸ್ತೀವಿ.
ಹಾಕೆಲ್ಲ ಹಾಕೆಲ್ಲ. ಆಗ ಈ ಸಾಕ್ಷಾರಿ ಹೇಳ್ತಾನ, ದೇವ್ರ ಸಾಕ್ಷಿ, ಹನುಮಪ್ಪನ ಸಾಕ್ಷಿ, ಅಜ್ಜಾರ್ ಸಾಕ್ಷಿ.
ಅಲ್ಲ, ನಿಮ್ಮ ಊರಾಣಿ
ಬೇಕಾದ್ರೆ ಬಂದು ಕೇಳ್ರಿ.
ಸರ, ದಯವಿಟ್ಟು ಒಬ್ಬ ರೈತಗೆ ನೋವು ಅಂತಂದ್ರೆ ಸರ್, ನೋ ಆ ನೋವನ್ನು ಸಹಿಸ್ಕೊಳಕ್ ಆಗೋದಿಲ್ಲ.
ಅಂದಾಗ ಮಾತಾಡ್ತಾನ, ಇಲ್ಲಂದ್ರ ನಾ ಒಟ್ಟ ಮಾತಾಡ್ದಲ್ಲ.
ದಯವಿಟ್ಟು ಸರ್, ಈ ಈ ಸಲ ಈ ಸಲ
ತಪ್ಪಾದಾಗ ಮಾತಾಡ್ತಾನ,
ಆಯ್ತು ಆಯ್ತು ಕುಲ್ಗಡವ್ರ, ಆಗ್ಲಾರ್ದಂಗ ನೋಡ್ಕೋತೀವ್ರಿ.
ಈ ಸಲ ಅಲ್ರಿ ಅಣ್ಣಾರ ಅಣ್ಣಾರ ತಡ್ರಿ.
ತಪ್ಪಾಗ್ಲಿಕ್ಕೆ ಒಟ್ಟ ಮಾತಾಡ್ದಲ್ಲ.
ಈ ಈ ಸಲ ಈ ಸಲ ಅಣ್ಣಾರ
ಏನ್ ಸಂಬಂಧ? ಯಾಕೆ ಕೊಡುದಿಲ್ಲ? ರಮೇಶ್ ಬೇರೆದವ್ರನ್ನ ಬಿಟ್ಟು ಕಳ್ಸ್ಯಾನವ, ನಮ್ಮ ಪಡ ಬಿಟ್ಟು ಬೇರೆದವ್ರನ್ನ ಕಳ್ಸ್ಯಾನ ರಮೇಶ್.
ಈಗ
ಬಂದೇವಿಲ್ಲ, ಹತ್ತು ಸಲ ಭೇಟಿಯಾಗಿವ್ ನಿಮ್ಗ.
ಅಲ್ಲ, ಹಂಗಿಲ್ರಿ, ಈಗ ಕಟಾವಣೆ ಮಾಡೀವ್ರಿ, ಕಟಾವಣೆ ಮಾಡಿ ಸರಿ ಮಾಡ್ಕೋತೀವ್ರಿ ಅದನ್ನ.
ಅಧ್ಯಕ್ಷರ, ನೀವ ನೀವ ಜವಾಬ್ದಾರಿ ಇದಕ್ಕ.
ಆಯ್ತು ಆಯ್ತು ಆಯ್ತು.
ಶಿವಾನಂದ ದೊಡಗಡ ಅವರು ಪ್ರಶ್ನೆ ಕೇಳಿದಾರ, ಹೆಚ್ಚಿನ ಬಿಲ್ ಸಂದಾಯ ಮಾಡ್ಬೇಕಂತೇಳಿ. ಅದಕ್ಕೆ ನಾ ಉತ್ತರ ಹೇಳೋದಂತಪ್ಪ ಅಂತಂದ್ರೆ, ಯಾರು ನಮ್ಮ ಕಾರ್ಖಾನೆಗೆ ಸ್ವಂತ ಕಟಾವು ಮತ್ತು ಸಾಗಾಣಿಕೆ ಮಾಡ್ಕೊಂಡಾರ ಅಂತ ರೈತರಿಗೆ ಏನೈತಿ ನಾವು ಪೂರ್ತಿ ಬಿಲ್ ಹಣ ಸಂದಾಯ ಮಾಡಿವಿ.
ಅಂದ್ ನಾವು ಕಾರ್ಖಾನೆಯಿಂದ ಏನಾದ್ರು ಗ್ಯಾಂಗ್ ಕೊಟ್ಟಂತ ಕಬ್ಬು ಕಟಾವು ಮಾಡ್ಕೊಂಡವ್ರಿಗೆ ಏನೈತಿ ಅದನ್ನ ಎರಡ್ ಸಾವಿರದ ಎಂಟುನೂರ ಹತ್ತು ಬೀಳ್ತೈತಿ.
ಸರ ಹಿಡಿದು ಇಲ್ಲಿವರೆಗೆ ನಂದು ಸ್ವಂತ ಗ್ಯಾಂಗ್ ಐತಂದ್ರೂ ಕೂಡ ಹತ್ತು ಟನ್ನು ಕೂಡ ನನಗೆ ಸೆಲ್ಫ್ ಕಳಿಸ್ಲಿಕ್ಕಾಗಿಲ್ಲ. ಇಲ್ಲಿ ಇರ್ತಕ್ಕಂಥ ಷೇರುದಾರಿಗಾಗಲಿ ಅಥವಾ ಕಬ್ಬು ಬೆಳೆಗಾರರಿಗಾಗಲಿ ಸೆಲ್ಫ್ ಮಾಡ್ಲಿಕ್ಕೆ ಆಗಲ್ಲ. ಅದು ಆದರೂ ಕೂಡ ಸೀಮಿತ ಸಂಖ್ಯೆ ಒನ್ ಟೂ ತ್ರೀ ಪರ್ಸೆಂಟ್ ಅಷ್ಟೇ ಇರ್ತಾರೆ ಸರ. ಆದ್ರ ನನ್ನ ಕಬ್ಬು ಬೆಳೆ ಇದ್ದಂಥ ಹೊಲದೊಳಗಿಂದ ಒಂದಿಷ್ಟ ರೇಣುಕಾ ಶುಗರ್ ಕಳಿಸಿದ್ದೀನಿ, ಒಂದಷ್ಟು ಯಾದವಾಡ ಕಳಿಸಿದ್ದೀನಿ, ಒಂದಷ್ಟು ಮುಧೋಳ್ ನಿರಾಣಿ ಕಳಿಸಿದ್ದೀನಿ, ಒಂದಷ್ಟು ಬಾಗೇವಾಡಿ ಕಳಿಸಿದ್ದೀನಿ, ಒಂದಷ್ಟು ಹುಣಸ್ಯಾಳ ಕಳಿಸಿದ್ದೀನಿ, ಒಂದಿಷ್ಟು ನಿಮಗೂ ಕೂಡ ಬಂದಿದೆ. ಈ ಕಾರ್ಖಾನೆ ಲಿಸ್ಟ್ನ ಒಳಗೆ ತೆಗೆದ್ರ ನಮ್ಕಿತ್ರ ಹೆಚ್ಚು ಕಬ್ಬು ಯಾರ್ದು ಬರ್ತಿರ್ಲಿಲ್ಲ ಮುಂಚೆ. ಆದ್ರೆ ಈಗ ಅಗದಿ ಭಾಳ ಕಮ್ಮಿ ನಮ್ಮ ಕಬ್ಬು ಇಲ್ಲಿ ಯಾಕೆ ಬರಾಕತ್ತಂತಂದ್ರ ರೇಟ್ನೊಳಗೆ ವ್ಯತ್ಯಾಸ ಆಗಾಕತ್ತೈತಿ. ಮೂರು ಸಾವಿರ ಅಂತೇಳಿ ಒಂದೇ ಬಿಲ್ ಕೊಟ್ಟ ಸೆಕೆಂಡ್ ಬಿಲ್ ಅಂತೇಳಿ ಇನ್ನೂ ತೊಂಬತ್ತು ರೂಪಾಯಿ ಒಂದು ನೂರು ರೂಪಾಯಿ ಕೊಡುವಂತ ಹಂತದೊಳಗೆ ಅವರಿದ್ದಾಗ ಉಳಿದ ಕಾರ್ಖಾನೆಗಳಿಗೆ ಹೋಲಿಕೆ ಮಾಡಿದ್ರ ಸುಮಾರು ನೂರ ತೊಂಬತ್ತು ರೂಪಾಯಿ ತಮ್ಮ ಕಾರ್ಖಾನೆದು ಕಡಿಮೆ ಐತಿ. ಆ ಕಾರ್ಖಾನೆ ಆಡಳಿತ ಮಂಡಳಿಯವರಾಗ್ಲಿ ತಮ್ಮ ಸಿಬ್ಬಂದಿಯವರಾಗ್ಲಿ ಅವ್ರ ಬಗ್ಗೆ ನನಗೆ ಯಾರಿಗೂ ಕೂಡ ಬೇಜಾರಿಲ್ಲ. ನ್ಯಾಷನಲ್ ಲೆವೆಲ್ದೊಳಗ ಶ್ರೀಮಂತರ ಲಿಸ್ಟ್ನೊಳಗೆ ಇರ್ತಕ್ಕಂಥ ಈ ಕಾರ್ಖಾನೆಯ ವ್ಯವಸ್ಥೆ, ತಾವು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಇರ್ತಕ್ಕಂಥ ಸಿಬ್ಬಂದಿಯವರು ಇಲ್ಲಿ ಯಾರು ಬಂದಿದ್ದೀರಲ್ಲ ಅವ್ರದಲ್ಲದ ಈ ಅಧ್ಯಕ್ಷರು ಮ್ಯಾಲ್ ಕುಂತ ಶ್ರೀಗಳ ಜೊತೆಗೆ ಸೇರಿ ತಮ್ಮ ಸಿಬ್ಬಂದಿ ಅವ್ರದ್ದು ಕೂಡ ಇಲ್ಲಿಗೆ ಕಬ್ಬು ಬರ್ತತಿ. ಸುಮಾರು ಎರಡು ನೂರಿಂದ ಎರಡು ನೂರ ಅರವತ್ತು ರೂಪಾಯಿ ನಮಗೆ ಪರ್ ಟನ್ ಹಿಂದ ಕಡಿಮೆ ಆತಂದ್ರ ಭಾಳ ಕಷ್ಟ ಆಗಾಗ್ತತಿ. ಕೃಷಿ ಅನ್ನೋದು ಕಮರ್ಷಿಯಲ್ ಆಗೈತೆ ಸರ. ನಮ್ಮ ಇದ್ದಂಥ ಕಬ್ಬಿಗೆ ಡೊಣ್ ಹುಳ ಬೀಳಾಕ್ತತ್ರಿ. ನಾವು ಬೆಳೆದ ಸರಾಸರಿ ಎವರೇಜ ಕಡಿಮೆ ಆಗಾಕತ್ತತಿ. ಅಂಥದ್ರೊಳಗ ಇರ್ಲಪ್ಪ ಕೋಆಪರೇಟಿವ್ ಫ್ಯಾಕ್ಟ್ರಿ ಐತಿ, ನಮ್ಮ ಆಡಳಿತ ಮಂಡಳಿಯವ್ರು ಈ ವರ್ಷ ನೂರು ಕಡಿಮೆ ಕೊಟ್ಟಾರ ಅಂದ್ರೆ ಮುಂದಿನ ವರ್ಷಕ್ಕಾರ ಒಂದ್ ನೂರು ಕೊಡ್ತಾರಂತೆ ಒಂದ್ ಭರವಸೆ ಇಟ್ಕೊಳ್ತಿದ್ದೀವಿ ನಾವು. ನಮ್ಮ ಕಾರ್ಖಾನೆಯನ್ನ ನಿಮಗ್ ಲೀಸ್ ಕೊಟ್ಟಿದೀವಿ ನಾವು, ತಮಗೂ ಕೂಡ ಬಿಲ್ ಬರ್ತತ್ರಿ. ಆದ್ರ ತಾವು ಮನಸ್ಸು ಮಾಡ್ತಾ ಇಲ್ಲ. ಇದ್ರ ಓನರ್ ಇರ್ತಕ್ಕಂಥವ್ರು ಎಲ್ಲೋ ಒಂದ್ ಕಡೆ ಇದ್ ಕ್ಯಾಸ್ ಇದನ್ನ ನಡೆಸ್ತಾ ಇದ್ದಾರ. ಉಳಿದ ಕಾರ್ಖಾನೆಯವರಿಗೆ ಪೈಪೋಟಿ ಮಾಡುವಂತ ಬಿಲ್ ಕೊಡ್ತಿದ್ರಿ ನೀವು, ನಿಮ್ಮ ನೋಡಿ ಉಳಿದ ಕಾರ್ಖಾನೆಯವ್ರು ಕೊಡ್ತಿದ್ರು. ಆದ್ರ ತಮ್ಮ ಒಡೆತನದ ಕಾರ್ಖಾನೆಗಳು ಮಾತ್ರ ಆಲ್ಮಟ್ಟಿ, ಹಳ್ಯಾಳ, ರಾಮದುರ್ಗ ತಾಲೂಕ, ಕಾನ್ಪೇಟ್ ಈ ಕಾರ್ಖಾನೆಗಳನ್ನ ಹೊರತುಪಡಿಸಿದ್ರ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಎಲ್ಲರೂ ಕೂಡ ನಿಮ್ಕಿಂತ ಹೆಚ್ಚ ಕೊಟ್ಟಿದ್ದಾರೆ. ನನ್ನ ಕಬ್ಬ ನಾಲ್ಕು ಕಾರ್ಖಾನೆಗೆ ಹೋದ್ರೆ ನಾಲ್ಕು ರೇಟ್ ಬಂದೈತಿ, ಎಲ್ಲ ಒಂದ್ ಸೇಮ್ ರೇಟ್ ಐತಿ, ತಮ್ದು ಅಷ್ಟ ಕಡಿಮೆ ಐತಿ. ಮತ್ತ ನೀವು ಎಚ್ ಎನ್ ಟಿ ಒಳಗ ಅತಿ ಹೆಚ್ಚಾಗಿ ಕಟ್ ಮಾಡ್ತೀರಿ, ಬರ್ತಕ್ಕಂಥ ದಾಂಡೇಲಿಯಿಂದ ಕಬ್ಬು ತರ್ತೀರಿ. ಇಲ್ಲಿ ಪ್ರಶ್ನೆ ಕೇಳ್ತಕ್ಕಂಥದ್ದು ನೋಡಿದ್ರೆ ಚುಮಣಿ ಬಡ್ಡ್ಯಾಗ ಕತ್ಲೈತಿ ಅಂತ ನಮ್ಗೆ ಅನ್ಸತ್ತ ಸರ್. ಇಲ್ಲೇ ನಮ್ಮ ಪಕ್ಕದ ಇರ್ತಕ್ಕಂಥ ಕಾನ್ಪೇಟಿ ಕಬ್ಬು ತರ್ಲಾರ್ದ ನೀವು ದಾಂಡೇಲಿಯಿಂದ ತಂದ ಕ್ಯಾಸ ನಮಗ್ ಕೊಡ್ತಕ್ಕಂಥದ್ದು ಆ ಎಷ್ಟ್ರಿ ಐದ್ನೂರ ತೊಂಬತ್ತೆಂಟು ರೂಪಾಯಿ ನಮಗೆ ಎಚ್ ಎನ್ ಟಿ ಕೊಡ್ತೀರಿ ನೀವು ಕಟ್ಕೊಳ್ಬಾಗ. ಈ ಕಾನ್ಪೇಟಿಗೆ ಆದ್ರೂ ಕೂಡ ಅಷ್ಟೇ ಕೊಡ್ತೀರಿ. ಯಾಕಂದ್ರ ಅದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗ ನಾವು ಬರ್ತೀವಿ ಅಂದ್ರ ಹತ್ತಿರ ಆರ್ನೂರು ಕೊಡ್ತೀರಿ, ಎಂಟ್ನೂರ ತೊಂಬತ್ಮೂರವರೆಗೆ ನೀವು ಎಚ್ ಎನ್ ಟಿ ಕಟ್ ಮಾಡ್ತೀರಿ. ಯಾಕಂದ್ರ ಸರ ಇದನ್ನ ಕಾನ್ಪೇಟಿ ಆ ಸ್ಕೂಲ್ನೊಳಗೂ ಕೂಡ ನಾವು ಡಿಸ್ಕಸ್ ಮಾಡಿದ್ದೀವಿ. ಅಧ್ಯಕ್ಷರು ನಮಗೆ ಹೇಳಿದ್ರು, ಇಲ್ಲ ರೀ ನಿಮ್ಮನ್ನ ಒಂದ್ ಕಡೆ ಸಭೆ ಕರಿತೀವಿ, ಕರೆದು ನಾವು ಇದ್ರ ಬಗ್ಗೆ ಡೀಪ್ ಆಗಿ ಡಿಸ್ಕಸ್ ಮಾಡಿ ನಿಮಗೆ ಬಿಲ್ ಕೊಡಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದಾಗ ನಮಗೆ ಹಲವಾರು ರೈತರು ಕೇಳಿದ್ರು, ಈ ರೈತ ಸಂಘದವರು ಆ ಕಾರ್ಖಾನೆಯವ್ರ ಜೊತೆಗೆ ಹೊಂದಾಣಿಕೆ ಆಗ್ಯಾರ, ಅದಕ್ಕಾಗಿ ಅವ್ರು ರೇಟ್ ಕೊಡಿಸ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಅತಿಯಾಗಿ ಪ್ರಶ್ನೆ ಕೇಳಿದ್ದಕ್ಕಾಗಿ ಆ ಕಾರ್ಖಾನೆಯಿಂದ ನಮಗೆ ಹರಾಸ್ಮೆಂಟ್ ಕೂಡ ಇಲ್ಲ. ಈ ಕಾರ್ಖಾನೆ ಇಲ್ಲ ಅಂದ್ರೆ ಮತ್ತೊಂದು ಕಾರ್ಖಾನೆ. ಆದ್ರೆ ಇದು ನಾನು ಸೇರಿರ್ತಕ್ಕಂಥ ಕಾರ್ಖಾನೆ ಅಟ್ ಸರಳಾಗಿ ನಾನು ನಿಮ್ಮನ್ನ ಬಿಡಂಗಿಲ್ಲ. ನನ್ನ ಗ್ಯಾಂಗ್ ನೀವು ಮಾಡ್ಕೋರಿ ಬಿಡ್ರಿ, ನಮ್ ಕಬ್ಬು ತರ್ರಿ ಸೆಕೆಂಡ್ರಿ. ಇಲ್ಲಿ ತಕ ಏನಿತ್ತು ಒಂದ ಐತ್ರಿ, ಬಾಜು ಸೌತಿ ಬಂದಾಡ್ರಿ, ಮತ್ತೊಬ್ಬ ಮಾವ ಬಂದಾನ್ರಿ, ಮುಂದಿನ ವರ್ಷಕ್ಕೆ ಅಲ್ಲೊಂದು ಕಾರ್ಖಾನೆ ಹಾಕತ್ತೀನಿ. ಯಾಕಂದ್ರ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಸರ್, ನನಗೆ ಕಷ್ಟ ನಮಗ್ ಆಗ್ತಕ್ಕಂಥ ರೈತರ ಕಷ್ಟ ಅಂತ ಹೇಳಿ ಹೇಳ್ತಾ ಇದ್ದೀನಿ ಸರ್ ನಾನು. ಮತ್ತೆ
ಸರ್, ನಾವು ಸೆಲ್ಫ್ ಏನೈತೆ ಕಬ್ಬು ಸೆಲ್ಫ್ ನಮ್ಗೆ ಕೊಟ್ರಿ. ಯಾರು ಸೆಲ್ಫ್ ತರ್ತಾರ ನಾವು ಯಾರಿಗೂ ಇಲ್ಲ ಅಂದಿಲ್ರಿ. ಯಾರೋ ಬಂದ್ರು ನಾವು ಅವ್ರಿಗೆ ಅವ್ರ ಅವಧಿ ನೋಡ್ತೀವಿ, ಯಾವ ಮ್ಯಾಚೂರ್ ಆಗಿತ್ತ ಪಕ್ವಾದ ಕಬ್ಬಿಗೆ ನಾವು ಯಾವತ್ತೂ ಆರ್ಡರ್ ಕೊಟ್ರಿ ಸೆಲ್ಫಕ್ಕೆ. ಅದನ್ನ
ಸರ್ ಸರ್ ಸೆಲ್ಫ್ ತರ್ಲಿಕ್ಕೆ ನಮಗ ಅಭ್ಯಂತರ
ಇಲ್ಲಿ ಬಂದಿದ್ದಕ್ಕೆ ಅಷ್ಟಕ್ಕೆ ಮುರಿದೇವ್ರಿ ನಾವು. ಅದ್ರ ಸಲ ನಿಮ್ಗೆ ಇದು ಆಗೈತಿ. ಈ ವರ್ಷ ಏನೈತಲ್ಲ ನಮ್ದು ರಿಕವರಿನೂ ಚಲೋ ಆಗೈತಿ, ರೇಟು ಚಲೋ ಇರ್ತೈತಿ. ಇಲ್ರಿ, ಅದು ಇನ್ನ ಇನ್ನ ನಿರ್ಧಾರ ಮಾಡಿಲ್ರಿ.
sir sir
ನಮ್ದಾದಂತ ಒಂದು ಇದು ಇರ್ತೈತಿ. ಚಾಲು ಮಾಡೋಕ್ಕಿಂತ ಮುಂಚೆ ಒಂದ್ ವಾರ ಏನೈತಲ್ಲ ನಾವು ಹೇಳಿ ಸ್ಟಾರ್ಟ್ ಮಾಡ್ತೇವೆ
sir F R P ಅನ್ನು ಫಾಲೋ ಮಾಡ್ತಕ್ಕಂಥ ಇಲ್ಲಿ ಉಳಿದಿರ್ತಕ್ಕಂಥ ರೇಣುಕಾದವರು ಫಾಲೋ ಮಾಡಂಗಿಲ್ಲ, ಇಲ್ಲಿ ಕುಳಗೇರಿ ಅವರು ಫಾಲೋ ಮಾಡಂಗಿಲ್ಲ, ಬದಾಮಿ ಅವರು ಮಾಡಂಗಿಲ್ಲ, ಮುಧೋಳ್ ನಿರಾಣಿ ಮಾಡಂಗಿಲ್ಲ, I C P L ಯಾದವಾಡದವ್ರು ಮಾಡಂಗಿಲ್ಲ, ಹುಣಸಾಳದವ್ರು ಮಾಡಂಗಿಲ್ಲ, ಬಾಗೇವಾಡಿಯವ್ರು ಮಾಡಂಗಿಲ್ಲ. ಸುಮಾರು ರಾಜ್ಯದೊಳಗ ಎಪ್ಪತ್ತೈದು ಕಾರ್ಖಾನೆಗಳು ಕಬ್ಬು ಬರಿತಾವಂದ್ರ ತಮ್ಮ ಒಡೆತನದ ಮೂರು ಕಾರ್ಖಾನೆಗಳು ಮಾತ್ರ ನೀವು ಎಫ್ ಆರ್ ಪಿ ಫಾಲೋ ಮಾಡ್ತೀರಂತಂದ್ರ ನಮಗ ಅನ್ಯಾಯ ಆಗಾಕದ ಸರ್. ಇದ
ಸರ್. ಅನ್ಯಾಯ
ಪ್ರಕಾರ ಕೊಡ್ತೀರಿ. ನಮಗ ಸಮೀಪ ಇದ್ದಾಗ ರೇಟಾರ ಜಾಸ್ತಿ ಕೊಡ್ಬೋದಲ್ಲ ಸರ್?
ಸರ್, ಇನ್ನ ನಾವು ಯಾವಾಗ
ಕಬ್ಬು ತಂದ್ರು ನಮ್ಗೆ ಅಬ್ಜೆಕ್ಷನ್ ಇಲ್ಲ, ಅದನ್ನ ಎಚ್ ಎನ್ ಟಿ ಮುರಿದು ಕೊಡ್ರಿ.
ಸರ್ ನೀವು ಹಳೆಯಾಳಿಂದ ಅಂದ್ರಲ್ಲ ಸರ್, ನೀವು ಹಳೆಯಾಳಿಂದ ಅಂದ್ರಲ್ಲ,
ನಮ್ಮ ಕಾನ್ಪೇಟಿ ಕಟ್ಕೊಳ್ಳೋದ್ರಿಂದ ಕಬ್ಬು ಬರ್ತದಂದ್ರ ನಮ್ದು ನಾಲ್ಕು ಸಾವಿರ ಇದೆ ಸರ್ ಹತ್ತಿರ.
ದೊಡ್ಡವಾಡವ್ರ ಹಳೆಯಾಳಿಂದ ಅಂದ್ರಲ್ಲ, ನಾವು ಹೋದ ವರ್ಷ.
ಕಾರ್ಖಾನೆಯ ಸಾಮಾನ್ಯ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಕಿಲ್ಲಾ ತುರ್ಗಲ್ದ ಗಚ್ಚಿನ ಮಠದ ಶ್ರೀಗಳಾದ ಶ್ರೀ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಖಾನೆಗೆ ಬರುವ ರೈತರೊಂದಿಗೆ ಸಂಯಮವಾಗಿ ವರ್ತಿಸಿ ಹಾಗೂ ಅವರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿಕೊಂಡು ಕಾರ್ಖಾನೆಯ ಏಳಿಗೆಗೆ ನೀವು ಕೂಡ ಕೈ ಜೋಡಿಸಬೇಕೆಂದು ಪ್ಯಾರಿ ಶುಗರ್ ಅಧಿಕಾರಿಗಳಿಗೆ ಕಿವಿ ಮಾತನ್ನ ಶ್ರೀಗಳು ಹೇಳಿದರು.
ಪ್ಯಾರಿ ಶುಗರ್ ಕಂಪನಿಯ ಆಡಳಿತ ಮಂಡಳಿ ಇಲ್ಲಿಯವರೆಗೆ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆದು ಬಂದಿರುವ ದಾರಿಯನ್ನು ಕುರಿತು ಎಲ್ಲರೂ ಕೂಡ ಚಿಂತನ ಮಂಥನವನ್ನ ಬಹಳ ಸುಂದರವಾಗಿ ಮಾಡಿದ್ರು. ಬಹಳ ಸಂತೋಷ ಆಯ್ತು ನನಗೆ ಈ ವರ್ಷ. ಈ ವರ್ಷ ಬಹಳ ಸಂತೋಷ ಆಯ್ತು. ಯಾಕಂತಂದ್ರೆ ಎಂದ ಫ್ಯಾಕ್ಟರಿ ವಾರ್ಷಿಕ ಸಮಾರಂಭ ನಡೆದದ ಅಂದಿನಿಂತನೂ ಕೂಡ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಾರ್ಷಿಕ ಸಮ್ಮೇಳನದವರೆಗೂ ಕೂಡ ಏನೆಂದೋ ಏನೊಂದೋ ಏನೊಂದೋ ಸ್ವಾರ್ಥವನ್ನಿಟ್ಕೊಂಡು ಪ್ರಶ್ನೆ ಕೇಳೋದು, ದಾಂಧಲೆ ಹಾಕೋದು, ಗದ್ದಲ ಮಾಡೋದು, ಅಜ್ಜಾರ ಕಡೆಯಿಂದ ಕಣಿಗೆ ಬೇಯಿಸ್ಕೊಂಡು ಗಪ್ಪಾಗೋದು, ಇಷ್ಟು ಮಾಡ್ಕೊಂತ ಬಂದಿದ್ರು. ನನಗೆ ಈ ವರ್ಷ ಯಾಕೆ ಸಂತೋಷ ಆಯಿತು ಅಂತಂದ್ರೆ, ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ರೈತಾಪಿ ಬಾಂಧವರು ನಿಮ್ಮ ನಿಮ್ಮ ಮುಖಂಡರ ಕಡೆಯಿಂದ ರೈತರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಈ ವರ್ಷ ಹುಟ್ಟಾಕಿದ್ರಿ ನೀವು. ಇದಾಗಬೇಕಿಲ್ಲಿ, ಬೇರೆ ಏನು ಆಗಬಾರ್ದು, ರಾಜಕೀಯ ಆಗಬಾರ್ದು. ಇದು ರಾಜಕೀಯ ಫ್ಯಾಕ್ಟ್ರಿ ಅಲ್ಲಿದು, ಇದು ರೈತರ ಫ್ಯಾಕ್ಟ್ರಿ. ರೈತರಿಗೆ ಏನು ಕಷ್ಟ ಆಗ್ತದ, ಏನು ಏನು ತೊಂದರೆ ಆಗ್ತದ ಅನ್ನೋದು ಅಷ್ಟ ಚಿಂತನೆ ಇರ್ಬೇಕು. ಅಂದ್ರ ಆ ಆ ವಾರ್ಷಿಕ ಸೇವೆ ಸಮ್ಮೇಳನಕ್ಕೆ ಬಹಳ ಬೆಲೆ, ಬಹಳ ಗೌರವ ಬರ್ತದೆ. ಅದಕ್ಕೆ ಈ ವರ್ಷ ಬಹಳ ಚೆನ್ನಾಗಿ ಇಲ್ಲಿ ರೈತರೆಲ್ಲರೂ ತಮ್ಮ ತಮ್ಮ ಅಹವಾಲುಗಳನ್ನ ಇಲ್ಲಿ ಆಡಳಿತ ಮಂಡಳಿಗೆ ಹಾಗೂ ಲೀಸ್ ಮೇಲೆ ತಗೊಂಡಿರ್ತಕ್ಕಂಥ ಪ್ಯಾರಿ ಶುಗರ್ ಕಂಪನಿಯವರಿಗೆ ಇವತ್ತು ನೀವೆಲ್ಲರೂ ಪ್ರಶ್ನೆಗಳನ್ನ ಕೇಳಿದ್ರಿ. ನಿಜವಾಗಿ ನಮ್ಮ ದೊಡ್ಡವಾಡ ಶಿವಾನಂದ ಅಜ್ಜಾರ ನಿರ್ಣಯ ಮಾಡಬೇಕು, ಅಜ್ಜಾರ ಕಡೆಯಿಂದ ನಾವು ಭಾಳ ಬೇಸ್ಕೊಂಡಿವಿ ಅಂತ ಹೇಳಿದ್ರು. ಆ ಬೇಸ್ಕೊಳ್ಳೋದ್ರೊಳಗೂ ಹಿತ ಐತಂತ ಅವರನ್ನು ಹೇಳಿದ್ರು. ಮತ್ತೆ ಹೊಳ್ಳಿ ಅದನ್ನ ಯಾಕಂತಂದ್ರೆ ನಾ ಬೇಯುದು ಎದಕ್ಕೆ ಬೇಯ್ತಿದ್ನಿ ಅನ್ನೋದು ಅವ್ರಿಗೆ ಅರ್ಥ ಆಗಿ ಅದನ್ನ ಈಗ ಅದಕ್ಕೆ ಹೊಳ್ಳಿ ಅವರ ತಮ್ಮ ಭಾಷಣದೊಳಗನ ಅದನ್ನ ಉತ್ತರ ಕೊಟ್ಬಿಟ್ಟಾರ. ಆದ್ರೆ ಇಲ್ಲಿ ಪ್ಯಾರಿ ಶುಗರ್ ಕಂಪನಿ ಆಡಳಿತ ಮಂಡಳಿಗೆ ಒಂದು ಕಿವಿ ಮಾತನ್ನ ನಾ ಹೇಳಲಿಕ್ಕೆ ಇಚ್ಛ ಪಡ್ತಾ ಇದ್ದೇನೆ. ಯಾಕಂತಂದ್ರ ಬಹುತೇಕವಾಗಿ ನಮ್ಮ ಫ್ಯಾಕ್ಟ್ರಿ ಎಷ್ಟು ಮೀಟಿಂಗ್ ಆಗ್ಯಾವಲ್ಲ ಅಷ್ಟು ಮೀಟಿಂಗ್ದೊಳಗೂ ಈ ಸಮಸ್ಯೆ ನಮ್ಮ ರೈತರು ನಿಮ್ಗೆ ಇಟ್ಟ ಇಟ್ಟಾರ. ಆದ್ರೆ ನೀವು ಅದನ್ನ ಮೇಲಿನ ಅಧಿಕಾರಿಗಳಿಗೆ ತಿಳಿಸಿರೇ ಇಲ್ಲ ಗೊತ್ತಿಲ್ಲ ನನಗೆ.
ಜವಾಬ್ದಾರಿಯುತವಾಗಿರ್ತಕ್ಕಂಥ ಎಮ್ ಡಿ ಅವ್ರನ್ನ ಮೊದಲು ಮಾಡಿಕೊಂಡು, ಯಾಕಂದ್ರೆ ಅವ್ರಿಗೆ ನನ್ನ ಕನ್ನಡ ಭಾಷೆ ಅವ್ರಿಗೆ ಬರೋದಿಲ್ಲ, ಅವ್ರದ್ದು ನನಗೆ ತಿಳಿದಿಲ್ಲ, ಹಿಂಗಾಗ್ಬಿಟ್ಟೈತಿ. ಅದಕ್ಕಾಗಿ ನಾನು ಇಲ್ಲಿ ಕುಂತಿರ್ತಕ್ಕಂಥ ಪಾರ್ಶೆಟ್ಟಿ ಅವ್ರಿಗಾಗ್ಲಿ, ಬೂದಿ ಅವ್ರಿಗಾಗ್ಲಿ, ಮೇಲ ಅಧಿಕಾರಿಗಳು ಅಂದಾರಲ್ಲ, ಇವರೆಲ್ಲರಿಗೆ ನಾನು ಒಂದು ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ರೈತರ ನೋವು ಏನೈತೆ ಅನ್ನೋದು ಅವ್ರಿಗೆ ತಿಳಿಸ್ರಿ. ಯಾಕಂತಂದ್ರ ಬಹುತೇಕವಾಗಿ ನೀವು ನನ್ನ ಮಾತು ನಂಬ್ರಿ ಬಿಡ್ರಿ, ಫ್ಯಾಕ್ಟ್ರಿ ಒಳಗ ಏನೂ ಲುಕ್ಸ ನೀವೇನೇನೋ ಹೇಳಿದ್ರಿ, ರಿಕ್ವೈರ್ ಆಗೋಲ್ದು ರಿಕ್ವೈರ್ ಆಗೋಲ್ದು ರಿಕ್ವೈರ್ ಆಗೋಲ್ದು ಅಂತ ಹೇಳಿ. ಬರೇ ನೀವು ನಮ್ಮ ರೈತರಿಗೆ ಬಿಲ್ ಕೊಡೋದು ಎದ್ರದಿಂತ್ರ ಕೊಡ್ತೀರಿ ಅನ್ನೋದು ನೀವು ಒಬ್ರು ಯಾರು ಎದ್ದು ನಿಂತು ಹೇಳ್ಬಿಡ್ರಿ. ಏನ್ ಮಾರಿದ್ರೊಳಗೆ ಬಿಲ್ ಕೊಡ್ತೇವೆ ಅನ್ನೋದು ಹೇಳ್ಬಿಡ್ರಿ. ಸಕ್ರಿ ಮಾರಿ ಬಿಲ್ ಕೊಡೋದಿಲ್ಲ ನೀವು, ಬೂದಿ ಮಾರಿ ಬಿಲ್ ಕೊಡ್ತೀರಿ. ಇದನ್ನ ಅವ್ರ ಗಮನಕ್ಕೆ ತರಬೇಕು. ನೀವಿಲ್ಲಿದ್ದ ಆಡಳಿತ ಮಂಡಳಿ ಅಲ್ಲ, ಇದನ್ನ ಅವ್ರ ಗಮನಕ್ಕೆ ತರಬೇಕು. ಫ್ಯಾಕ್ಟ್ರಿ ಒಳಗ ಏನು ಒಂದು ನುಕ್ಸಾನ ಐತಿ ಅಂತಂದ್ರ ಮ್ಯಾಲ ಏನ್ ಬಾಯ್ಲರ್ದೊಳಗ ಹುಗಿ ಹೋಗೈತಿ, ಅದು ಒಂದ ನುಕ್ಸಾನ ಐತಿ ನಿಮ್ಗೆ. ಪ್ಯಾರಿ ಕಂಪ್ನಿಯವ್ರಿಗೆ ಇದೊಂದು ಕಿವಿ ಮಾತನ್ನ ಹೇಳ್ತೇನೆ, ಫ್ಯಾಕ್ಟ್ರಿ ಒಳಗೆ ಏನ್ ನುಕ್ಸಾನ ಐತಿ ಅಂತಂದ್ರ ಹುಗಿ ಒಂದ ನುಕ್ಸಾನ ಐತಿ. ಹುಗಿ ಒಂದು ಮಾರಕ್ ಬರುದಿಲ್ಲ ನಿಮ್ಗ, ಉಳ್ದದ್ದೆಲ್ಲಾನು ಕೂಡ ಆ ರೊಕ್ಕದ ಮಾಲ. ನಿಮ್ ಫ್ಯಾಕ್ಟ್ರಿ ಒಳಗ ರೊಕ್ಕದ ಮಾಲ. ಆದ್ರ ನಮ್ಮ ರೈತರಿಗೆ ಬಿಲ್ ಕೊಡ್ರಿ ಕರೆಕ್ಟ್, ನಾವೇನು ಎಲ್ಲಾ ಫ್ಯಾಕ್ಟ್ರಿಯವ್ರಕ್ಕಿಂತ ಹೆಚ್ಚು ಕೊಡ್ರಿ ಅಂತ ಅವ್ರು ಕೇಳಿಲ್ಲ.
ಅದು ತಗೋ ಆಟ.
ಒಬ್ಬ ಮತ್ತೀಗ ನಮಗ್ ರಿಕ್ವೈರ್ ಆಗೋದಿಲ್ಲ ಅಂದ್ರೆ ಆ ಫ್ಯಾಕ್ಟರಿಗೆ ರಿಕ್ವೈರ್ ಆಗೋದಿಲ್ಲ, ಆ ಫ್ಯಾಕ್ಟರಿಗೆ ಹಾಕತಿಲ್ಲ ಅದು. ಇದನ್ನ ನೀವು ಪ್ಯಾರಿ ಶುಗರ್ ಕರೆಕ್ಟ್ ಹೇಳ್ರಿ ನನಗೆ ಬೇಕಾದ್ರೆ. ನೀವು ನಾನು ರೈತರ ಮಗ, ರೈತರಿಗಂತಾನೆ ಮಾತಾಡ್ತೇನೆ. ನಂದು ಕಬ್ಬು ಇಲ್ಲೇ ಬರ್ತೈತೆ ಅಂದ್ಕೂಡ್ಲೆ ನನಗೂ ಅದ್ರ ನೋವು ಇರುದಲ್ಲ. ಹ್ಮ್ ಅದಕ್ಕ ಮತ್ತ ಆ ಫ್ಯಾಕ್ಟರಿ ಅವರು ನುಕ್ಸಾನ್ ಮಾಡ್ಕೊಂಡು ಅವರೆಲ್ಲ ದಿವಾಳಿ ಆಗುವಂಗ ನಮಗೇನಾರ ಬಿಲ್ ಕೊಡ್ತಾರನ ಮೂರ್ ಸಾವಿರ ಮೂರ್ ಸಾವಿರದ ಎರಡ್ನೂರು. ಇದನ್ನು ವಿಚಾರ ಮಾಡ್ರಿ ನೀವು, ಸೂಕ್ಷ್ಮ ವಿಚಾರ ಮಾಡ್ರಿ. ನೀವು ಕಲ್ತವ್ರದಿರಿ, ನಾವು ಕಲೀಲಾರ್ದವ್ರು. ನೀವು ಕಲ್ತಾರಂತ ನಿಮ್ಗೆ ದೊಡ್ಡ ದೊಡ್ಡ ಹುದ್ದೆ ನೌಕರಿ ಕೊಟ್ಟಾರ ನಿಮ್ಗೆ. ನಾವು ರೈತರೆಲ್ಲ ಕಲೀಲಾರ್ದವ್ರು, ನಾವು ಪ್ರಶ್ನೆ ಕೇಳೋರು ಕಲೀಲಾರ್ದವ್ರು. ಅದಕ್ಕೆ ಇದನ್ನೆಲ್ಲ ಗಮನದೊಳಗೆ ಇಟ್ಕೊಂಡು ನಿಮಗೆ ಯಾಕ ನಿಮಗೆ ನಮಗೆ ಸಿಕ್ಕಾಪಟ್ಟೆ ಬೇಯಕ್ ಬರುದಿಲ್ಲ. ಯಾಕಂದ್ರ ನೀವು ಸುಮ್ಮನೆ ಇಲ್ಲಿ ಕೆಲಸ ಮಾಡೋರಷ್ಟೇ, ನಿಮ್ಮ ಮೇಲೊಬ್ಬ ದೇವ್ರು ಬೇರೆ ಅದಲ್ಲ, ಅವ್ನ್ ಕೇಳ್ರಿ ಅಂತೇವೆ ನಾವು ನಿಮಗೆ. ನಿಮ್ಮ ಮೇಲೊಬ್ಬ ದೇವ್ರು ಏನಿದಾನ ಎಲ್ಲಿದಾನ ಕಾಣದ ದೇವರು ಅದು. ಲೀಸ್ ಕೊಟ್ಟೇವು ಅವಂಗ ನಾವು, ನಿಮಗ್ ಕೊಟ್ಟಿಲ್ಲ ಅದನ್ನ, ಅವಂಗ್ ಕೊಟ್ಟೇವಿ ನಾವು. ಯಾಕೋ ಅಶೋಕ ಮಳಗ್ಲಿ ಅವ್ನು ಕೊಟ್ಟೇವ್ ನಾವು ಲೀಸು, ನಿಮಗ್ ಕೊಟ್ಟಿಲ್ಲ. ನೀವು ನಮ್ಗತೆ ನೌಕರಿ ಮಾಡೋರು, ಇಲ್ಲಿ ಕೆಲಸ ಮಾಡೋರು ಅಷ್ಟೇ. ಅದಕ್ಕೆ ನೀವು ಪೂಜಾರಿಗಳು ಅವ್ರಿಗೆ ಅಲ್ಲಿ ತಿಳಿಸ್ರಿ ಅಂತ. ನಮ್ಮ ರೈತರ ಸಮಸ್ಯೆ ಪ್ರತಿ ವರ್ಷನೂ ಇದೈತಿ, ನಾವು ಬೇಸ್ಕೋತೀವಿ, ಹೊಡಸ್ಕೋತೀವಿ, ಮಾಡಿಸ್ಕೋತೀವಿ, ನೀವು ಪಗಾರ ಕೊಡ್ತೀರಿ ಅಂತ ಇವನ್ನೆಲ್ಲ ಅನುಭವಿಸ್ತೇವಿ. ಅವ್ರ ಬಾಯಿಗೆ ಬಂದಂಗ ನಮ್ಮ ರೈತರು ನಮ್ಮನ್ನು ಬೇಯ್ತಾರ. ಅದಕ್ಕೆ ಏನಾರು ಒಟ್ಟು ಮಾಡಿ ಇಂಪ್ರೂವ್ ಮಾಡ್ರಿ. ಕಡೆಗೆ ನಮ್ಮ ಭಾಷಣ ಮಾಡಿದ್ರೆ ಕಳಿಸ್ಕೊಡ್ರಿ. ಕಡೆಗೆ ನಿಮಗೆ ಹೇಳೋ ಧೈರ್ಯ ಇರ್ಲಿಲ್ಲ ಅಂದ್ರೆ ನಾವು ಮಾತಾಡೋದು ಕನ್ನಡದಂದು ಅದನ್ನ ಟ್ರಾನ್ಸ್ಲೇಷನ್ ಮಾಡಿ ಅದನ್ನ ಇದನ್ನ ಮಾಡಿ ಕಳ್ಸ್ರಿ. ಅಲ್ಲಿ ರೈತರಷ್ಟೇ ಅಲ್ಲ, ಒಬ್ರು ಧರ್ಮ ಗುರುಗಳು ಅದಾರ ಆ ಫ್ಯಾಕ್ಟರಿಗೆ ಫೌಂಡರ್, ಅದ್ರ ಸಂಬಂಧ ಅವರು ಕೂಡ ಇದನ್ನ ಕ್ವಶನ್ ಮಾಡ್ತಾರೆ. ಅದಕ್ಕೆ ನಾವು ಏನಂತ ಉತ್ತರ ಕೊಡೋನು, ನಾವು ಮೂಕ ಪ್ರೇಕ್ಷಕರ ಗತೆ ಹಂಗ ನೋಡ್ಕೊಂತ ಕುಂದ್ರಾಕದ ಅಂತ ತಿಳ್ಕೊಂಡು ನೀವು ಆಡಳಿತ ಮಂಡಳಿಯವರು ಆ ಇದನ್ನ ಮೇಲಿನ ಒಂದು ನಿಮ್ಮ ಫ್ಯಾಕ್ಟರಿ ಫೌಂಡರ್ಗೆ ಇದನ್ನ ತಿಳಿಸ್ರಿ. ಮತ್ತೆ ಈಗಾಗಲೇ ನಮ್ಮ ಕಾನ್ಪೇಟಿ ತೊರಗಲ್ಲ ರೈಗಿನ ಬಗ್ಗೆ ಕಬ್ಬು ಕಟ್ಸೋದ್ರ ಬಗ್ಗೆ ಕೇಳಿದ್ರು. ಅವ್ರು ನಿಜವಾಗಿಯೂ ಕೂಡ ಅದು ಸತ್ಯವಾದ ಮಾತನ. ಯಾಕಂತಂದ್ರೆ ನನಗೂ ಅಷ್ಟ ನೋವು ಐತಿ. ಯಾಕಂತಂದ್ರೆ ನೀವು ಏನು ಅಧಿಕಾರದ ಮದದಿಂತ್ರ ಮಾತಾಡ್ತಿರೋ ಆ ಕುರ್ಚಿ ನಿಮ್ಮನ್ನು ಮಾತಾಡ್ಸೋದು ಗೊತ್ತಿಲ್ಲ. ಕುರ್ಚಿ ಶಾಶ್ವತ ಐತಂತ ನೀವೆಲ್ಲ ತಿಳ್ಕೊಂಡಿರಿ, ಕುರ್ಚಿ ಶಾಶ್ವತ ಅಲ್ಲದ. ಆ ಆ ಕುರ್ಚಿಯ ಮೇಲೆ ಕುಂತೀರಿ ಅಂತ ನೀವು ದೊಡ್ಡವರಾಗಿರಿ, ಆ ಕುರ್ಚಿ ಬಿಟ್ಟು ತೆಳಗ್ ಕುಂತಿ ಅಂದ್ರೆ ನಿಮ್ಗೆ ಯಾರು ಕಿಮ್ಮತ್ತ ಕೊಡೋದಿಲ್ಲ. ಅದಕ್ಕೆ ನಾ ಏನ್ ಹೇಳ್ತೇನೆ ನಿಮ್ಮೆಲ್ಲ ಅಧಿಕಾರಿಗಳಿಗೆ ಅಂತಂದ್ರ, ರೈತರು ಅಂದ್ರೆ ನಮ್ಮ ಮನಿ ದೇವರು, ನಮ್ಮ ಫ್ಯಾಕ್ಟ್ರಿ ದೇವರು ಅಂದ್ರೆ ರೈತರು. ನಾವಲ್ಲ, ನಾವು ರೊಕ್ಕದ ಸೊಕ್ಕಿಲಿ ಮೆರೆಯೋರು ಅಷ್ಟೇ. ನಾವು ನಾವು ರೊಕ್ಕ ಮಾಡಿ ಸೊಕ್ಕಿಲಿ ಮೆರೆಯೋರು. ಅದಕ್ಕಾಗಿ ಯಾವುದೇ ಒಬ್ಬ ರೈತ ಇರಲಿ, ಇವತ್ತ ನಿಮ್ಮ ಬಾಕಲಿಗೆ ಬಂದು ಹಿಂಗ ಅಂತ ಕೇಳಿದೊಳಗ ನೀ ಅವನ ಕೆಲಸ ಮಾಡೋದು ಬೇಡ. ಅವನಿಗೆ ಸಾಂತ್ವನದ ಮಾತು, ಸಮಾಧಾನದ ಮಾತು, ಇಂದಿಲ್ಲ ನಾಳೆ ಆ ಕಬ್ಬು ಕಟಾವು ಮಾಡ್ತೀವಿ ಅಂತಕ್ಕಂಥ ಭರವಸೆ ಮೂಡುವಂತ ಆಶ್ವಾಸನೆ ಕೊಟ್ರಿ ಅಂತಂತಂದ್ರೆ ಅವ್ರು ಸುಮ್ಮನೆ ಮನೆಗೆ ಹೋಗ್ತಾರೆ. ನೀವು ತಿಂಗಳು ಬಿಟ್ಟು ಕಡಿ ಆಮೇಲೆ ನೀ ಹೌದಪ್ಪ ನಮ್ಮ ಸಾಹೇಬ್ರಿಗೆ ನಾ ಹೇಳ್ದಂಗೆ ಕೆಲಸ ಮಾಡ್ಯಾರ ಅಂತಾರೆ. ಆದ್ರೆ ನೀವೇನ್ ಮಾಡ್ತೀರಿ ಅಂತಂದ್ರೆ ಗರ್ವದ ಮಾತು ಮಾತಾಡ್ತೀರಿ, ಸೊಕ್ಕಿನ ಮಾತು ಮಾತಾಡ್ತೀರಿ. ಒಬ್ಬ ಸಾಮಾನ್ಯ ಕೂಲಿ ಕೂಲಿ ಅವನಕ್ಕಿಂತಲೂ ಹತೋತಾಗಿ ರೈತರಿಗೆ ಮಾತಾಡ್ತೀರಿ ನೀವು. ಅದಕ್ಕಾಗಿ ಅವ್ರು ಎಷ್ಟು ಸಿಟ್ಟು ಬರ್ತದೆ. ಯಾರು ಒಡೆದು ಹೇಳುವಲ್ರು, ಅವ್ನು ಏನೇನು ಮಾತಾಡ್ತಾರ ಅನ್ನೋದು ಒಡೆದು ಹೇಳುವಲ್ರು. ಅದಕ್ಕೆ ನಿಮ್ಗೆ ಹೇಳ್ತೇನೆ, ನೀವೆಲ್ಲರೂ ನನ್ನ ಮೇಲೆ ಪ್ಯಾರಿ ಕಂಪ್ನಿ ಆಡಳಿತ ಮಂಡಳಿ ಎಲ್ಲ ನನ್ನ ಮೇಲೆ ಸಿಟ್ಟಾದ್ರೂ ಚಿಂತೆ ಇಲ್ಲ. ಯಾಕಂತಂದ್ರೆ ನಾನು ಎಷ್ಟೋ ಸಲ ನಿಮ್ಗೆ ಹೇಳಿ ನೋಡೇನಿ, ಆದ್ರೆ ನನ್ನ ಮಾತಿಗೂ ಕ್ಯಾರೆ ಅಂದಿಲ್ಲ ನೀವು.